ದಿಲ್ಲಿಯಿಂದ ಮಾಸ್ಕೋಕ್ಕೆ ಫ್ಲೈಟ್ ಒಂದು ಹೊರಟಿತ್ತು. 286 ಜನ ಇರತಕ್ಕಂಥ ಬೋಯಿಂಗ್ ವಿಮಾನ ಹೊರಟಿದೆ. ಸುಮಾರು 4-5 ಗಂಟೆಗಳ ಜರ್ನಿ ಅದು. 2 ಗಂಟೆ ಜರ್ನಿ ಆದಮೇಲೆ ಇದ್ದಕ್ಕಿದ್ದಂತೆ ವಿಮಾನ ಸ್ವಲ್ಪ ಗಡಗಡ ಗಡಗಡ ನಡುಗ್ತಾ ಹೋಯಿತು. ಎಲ್ಲರಿಗೂ ತುಂಬ ಗಾಬರಿ. ಅದು ಸಹಜವಾಗಿ ಅದು ಕೆಲವೊಮ್ಮೆ ವಿಮಾನಯಾನ ಮಾಡುವಾಗ ಆ ಥರ ಸ್ವಲ್ಪ ಹೊಯ್ದಾಟ ಮತ್ತು ಗಡಗಡ ಸಪ್ಪಳ ಬರ್ತದೆ. ಸೊ ಸಪ್ಪಳ ಆಯಿತು ಸ್ವಲ್ಪ, ಮತ್ತು ಆಯಿತು, ಮತ್ತು ಇದಾಯಿತು. ಮತ್ತೊಮ್ಮೆ ವಿಮಾನ ಕೆಳಗೆ ಬರೋದು ಮ್ಯಾಗ ಹೋಗೋದು, ಹೀಗೆ ಕೆಳಗೆ ಬರೋದು ಮ್ಯಾಗ ಹೋಗೋದು, ಒಮ್ಮೆ ಏಕ್ದಮ್ ಕೆಳಗೆ ಇಳ್ದಂಗೆ ಮಾಡಿಬಿಡೋದು, ಹೀಗೆಲ್ಲ ಮಾಡ್ತಿರ್ಬೇಕಾದ್ರೆ ಎಲ್ಲ ಪ್ರಯಾಣಿಕರು ಹೌಹಾರಿಬಿಟ್ರು. ಯಾ ಜೀವ ಹಿಡ್ಕೊಂಡು ಕುಂತು ಹಿಂಗೆ ಹಿಡ್ಕೊಂಡು ಕುಂತ್ಬಿಟ್ರು. ಯಾಕೋ ಎಲ್ಲ ಕೂಗಾಕತ್ತಿದ್ರು, ಇದನ್ನು ಮಾಡಕತ್ತಿದ್ರು. ಹೀಗಿರುವಾಗ ಒಂದು ಹುಡುಗಿ ಸುಮ್ಮನೆ ಪೇಪರ್ ಏನೋ ಒಂದು ಪುಸ್ತಕವನ್ನು ತನ್ನ ಅದು ಎಷ್ಟೋ ತಾನು ಓದ್ತಕ್ಕಂಥ ಪುಸ್ತಕವನ್ನು ಆರಾಮಾಗಿ ಓದ್ತಾ ಇದೆ. ಎಲ್ಲರೂ ಗಾಬರಿ ಆಗಿದ್ದಾರೆ, ಚೀರಾಡ್ತಾ ಇದ್ದಾರೆ. ಬಟ್ ಆ ಹುಡುಗಿ ಮಾತ್ರ ಸುಮ್ಮನೆ ಪೇಪರು ಜೊತೆಗೆ ತನ್ನ ಪುಸ್ತಕವನ್ನು ತೆಗೆದು ಹಿಡ್ಕೊಂಡು ಓದ್ತಾ ಇದ್ದಾಳೆ ಆಕೆ. ಸುಮ್ಮನೆ ಹೀಗೆ ಕೆಲವೊಂದು ಕ್ಷಣ ಆದ ಕೂಡಲೇ ಎಲ್ಲರ ಗಾಬರಿ ಮುಖದ ಮೇಲೆ ಧಾವಂತ, ಇನ್ನೇನೋ ಎಲ್ಲರ ಪ್ರಾಣ ಹಾರಿ ಹೋಗ್ತಾವೆ ಇನ್ನು ಕೆಳಗೆ ಬಿದ್ದು ಅಂತಕೊಂಡು ನಡೆಸುವಷ್ಟರ ಮಟ್ಟಿಗೆ ಯಾವ ದೇವರ ಕೃಪೆಯಿಂದಲೋ ಏನೋ ಮತ್ತೆ ವಿಮಾನ ಯಥಾವತ್ತಾಗಿ ಮತ್ತು ಸೈಲೆಂಟಾಗಿ ಹಾರ್ತಾ ಹೋಗ್ಲಿಕ್ಕೆ ಶುರು ಮಾಡಿತ್ತು. ಆ ಹುಡುಗಿಯ ಪಕ್ಕದಲ್ಲಿ ಕೂತಂತವ ಆಕೆ ಸ್ವಲ್ಪ ಒಂದು 15-16 ವಯಸ್ಸಿನ ಹುಡುಗಿ ಅದು. ಆತ ಕೇಳ್ತಾನೆ ಆ ಹುಡುಗಿಗೆ, ಅಲ್ಲ ಎಲ್ಲರೂ ಗಾಬರಿಯಿಂದ ಚೀರ್ತಾ ಇದ್ದಾರೆ ಮತ್ತು ಏನು ಬಿದ್ದು ಸತ್ತು ಹೋಗ್ತೀವಿ ಅಂತಕೊಂಡು ತುಂಬ ಭಾಳ ಟೆನ್ಷನ್ನೇ ಬಂದಿದ್ದಾರೆ, ಬಟ್ ನೀನು ಮಾತ್ರ ಎಷ್ಟು ಸೈಲೆಂಟಾಗಿ ಕೂತಿದ್ದಿ, ನೀನು ಪುಸ್ತಕ ಓದ್ತಾ ಇದೆಯಲ್ಲ, ಕಾಮಿಕ್ ಪುಸ್ತಕವನ್ನು ಅಂತಕೊಂಡು ಪ್ರಶ್ನೆ ಹಾಕ್ತಾನ ಸಹ ಪ್ರಯಾಣಿಕ. ಆ ಹುಡುಗಿ ಏನು ಹೇಳ್ತದೆ ಗೊತ್ತಾ? ನಾ ಯಾಕೆ ಅಂಜ್ಬೇಕು, ನಾ ಯಾಕೆ ಅಂಜ್ಬೇಕು, ನಾ ಯಾಕೆ ಆರಾಮಾಗಿ ಪುಸ್ತಕ ಓದ್ತಾ ಕೂತಿದ್ನಪ್ಪ ಅಂತಂದ್ರೆ, ಅಂಕಲ್ ಈ ಪೈಲಟ್ ಏನಿರಲ್ಲ, ಈ ವಿಮಾನದ ಪೈಲಟ್ ನಮ್ಮ ಅಪ್ಪ ಅವ, ನಮ್ಮ ಅಪ್ಪ ಅದಾನ, ಅವನಿಗೆ ಗೊತ್ತದ ನನ್ನ ಮಗಳು ಈ ವಿಮಾನದ ಪ್ರಯಾಣ ಮಾಡಕ್ಕೆ ಹತ್ಯಾಳ ಅಂತ ಗೊತ್ತದ, ಅವ ಹೆಂಗೆ ಕೆಳಗೆ ಕೆಡುತ್ತಾನ ಅಂಕಲ್ ಅಂದ್ಕೊಂಡು ಹೇಳ್ತಾರೆ. ಇದು ನೀವು ಬಹುಶಃ ಇಂಥದ್ದೊಂದು ಘಟನೆಯನ್ನು ಯಾವುದಾದರೂ ಒಂದು ಯೂಟ್ಯೂಬ್ನೊಳಗಾಯಿತು, ಯಾವುದೋ ಒಂದು ದೃಷ್ಟಾಂತವನ್ನು ಹೇಳ್ತಕ್ಕಂಥ ವಾಗ್ಮಿಗಳ ಹತ್ತಿರ ಅಥವಾ ವಾಚಕರ ಹತ್ತಿರ ಅಥವಾ ಪುರಾಣ ಪುಣ್ಯಕಥೆ ಹೇಳುವರ ಹತ್ತಿರ ಕೇಳಿರಬಹುದು. ಇದೊಂದು ನಡೆದ ಪ್ರಸಂಗ. ಇದರ ಒಂದು ನಿಯಮ ಅಥವಾ ನೀತಿ ಏನಪ್ಪ ಅಂತಂದ್ರೆ, ಹೇಗೆ ಒಬ್ಬ ಹುಡುಗಿಯನ್ನು ಬಿಟ್ಟು ಎಲ್ಲರೂ ಧಾವಂತ ಭೀತಿ ಇದರಿಂದ ಕುಗ್ಗಿ ಹೋಗಿಬಿಟ್ರೋ, ಆ ಹೊತ್ತಿನಾಗ ಆ ಹುಡುಗಿ ಯಾಕೆ ಶಾಂತ ಕುಂತಿತ್ತೋ, ಇದು ಒಂದು ಸಂದೇಶ ಏನಪ್ಪ ಅಂತಂದ್ರೆ, ಹಾಗೆ ಬದುಕಿನೊಳಗೆ, ಬದುಕಿನ ಯಾನದೊಳಗೆ ಇದೊಂದು ವಿಮಾನಯಾನ ಅಂತ ತಿಳ್ಕೋರಿ. ಏಕದಮ್ ಏನೇನೋ ಅವಘಡಗಳು ಆಗ್ತವ, ಆದರೆ ಚಿತ್ತವನ್ನು ಶಾಂತಿಯಿಂದ ಇಟ್ಕೊಳ್ಳಿಕ್ಕೆ ನಾವು ಕಲಿಬೇಕು ಅನ್ನೋದು ಸಂದೇಶ. ಹೇಗೆ ಪೈಲಟ್ ಯಾರಪ್ಪ? ಬದುಕಿನ ವಿಮಾನಯಾನದ ಪೈಲಟ್ ನಮ್ಮ ತಂದೆ, ದೇವರ ದೇವ ಮಹಾದೇವ, ನಮ್ಮೆಲ್ಲರ ಆಪ್ತರಕ್ಷಕ, ವೈದ್ಯರ ವೈದ್ಯ, ರಾಜರ ರಾಜ, ತಂದೆಯರ ತಂದೆ, ಆಪ್ತರಕ್ಷಕ ಆ ಪರಮಾತ್ಮನೇ ಇದ್ದಾನ. ನಮ್ಮ ಬದುಕಿನ ಪೈಲಟ್, ನಮ್ಮ ಬದುಕಿನ ವಿಮಾನಯಾನದ ಪೈಲಟ್ ಪರಮಾತ್ಮನೇ ಇದ್ದಾನ. ನಾವು ಪರಮಾತ್ಮನ ಮಕ್ಕಳದೀವಿ. ಸೊ ನಾವು ಯಾಕೆ ಗಾಬರಿ ಪಡಬೇಕು ಅನ್ನೋದು. ಬಟ್ ಇದು ಎಲ್ಲರಿಗೂ ಬರೋದಿಲ್ಲ. ನಾವು ಧಾವಂತಕ್ಕೊಳಗಾಗ್ತೀವಿ. ಅಷ್ಟು ಅಸೀಮ ವಿಶ್ವಾಸ ನಮಗಿಲ್ಲ. ಪರಮಾತ್ಮನೇ ನಮ್ಮ ಜೀವನ ಯಾನವನ್ನು, ಜೀವನದ ವಿಮಾನಯಾನವನ್ನು ನಡೆಸ್ತಕ್ಕಂಥ ಪೈಲಟ್ ಎಂಬ ಅಸೀಮ ನಂಬಿಕೆ ನಮ್ಮಲ್ಲಿಲ್ಲ. ಆದ ಕಾರಣ ಟೆನ್ಷನ್ಗೆ ಒಳಗಾಗ್ತೀವಿ, ಡಿಪ್ರೆಷನ್ಗೆ ಒಳಗಾಗ್ತೀವಿ. ಆತ ದಾಸರ ದಾಸ ಆಗ್ತಾನೆ ನಂಬಿದವರಿಗೆ, ಬಂಟರ ಬಂಟ ಆಗ್ತಾನ. ಮುನ್ನ ಬಾನನ ಬಾಗಿಲ ಕಾಯ್ದವನಂತೆ ಶಿವನಿನ್ನ ಪಾದವ ನಂಬಿದೆ. ಅದು ಯಾರ್ಯಾರ್ದೋ ಬಾಗಿಲ ಕಾಯ್ದಾನ, ಯಾರ್ಯಾರನ್ನೋ ಎತ್ತಿ ಹಿಡ್ದಾನ, ಯಾರ್ಯಾರನ್ನೋ ಹೆಂಗೆ ರಕ್ಷಿಸ್ಯಾನ ಗೊತ್ತೇ ಇಲ್ಲ ನಮಗೆ. ಬಟ್ ಇಂಥವೆಲ್ಲ ದೃಷ್ಟಾಂತಗಳು ನಮ್ಮ ಕಣ್ಣೆದುರಿಗಿದ್ರು ಕೂಡ ನಾವ್ಯಾಕೆ ಗಾಬರಿ ಪಡಬೇಕು? ಆದರೆ ನಾವು ಎಲ್ಲಿವರೆಗೂ ಪರಮಾತ್ಮನ ಪೂರ್ಣ ನಂಬೋದಿಲ್ಲವೋ ಅಲ್ಲಿ ಮಟ್ಟ ಇದು ಇರೋದೇ ಕೂಡ. ಅಷ್ಟು ನಾನು ಎಷ್ಟು ಈಸಿ ಹೇಳ್ತೇನೆ ಅಷ್ಟು ಈಸಿ ಅದು ಇಲ್ಲ. ನಮ್ಮಲ್ಲಿ ಒಮ್ಮೊಮ್ಮೆ ನಂಬ್ತೀವಿ, ಒಮ್ಮೆ ನಂಬೋದಿಲ್ಲ. ಮತ್ತೆ ಅಹಂಕಾರ ನಮ್ಮನ್ನು ಕಟ್ಟಿ ಹಾಕ್ಬಿಟ್ಟದ, ಹೌದಾ? ಒಮ್ಮೆ ಹೀಗೆ ಪರಮಾತ್ಮ ನಂಬಿದಂಗೆ ಮಾಡ್ತೀವಿ, ಬಟ್ ಹೆಚ್ಚಿಗೆ ನಂಬಿರುವುದೇ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಮತ್ತು ನಮ್ದ ಕಾರ್ಬಾರ್ ಇರ್ತದೆ. ಅದಕ್ಕಾಗಿ ಈ ಸಂಕೋಲೆಗಳು, ಅದಕ್ಕಾಗಿ ಈ ಕಷ್ಟಗಳು. ಬಹುಶಃ ಇದನ್ನು ಅರ್ಥ ಮಾಡಿಕೊಂಡು ಪೂರ್ಣ ರೀತಿಯಲ್ಲಿ ನಾವು ಪರಮಾತ್ಮನ ನಂಬಿದ್ರಪ್ಪ ಅಂತಂದ್ರೆ ಖಂಡಿತವಾಗಿಯೂ ಆತ ನಮ್ಮ ರಕ್ಷೆ ರಕ್ಷಿಸ್ತಾನ. ಏನೂ ಅವಘಡ ಮಾಡಿಕೊಳ್ಳೋಕ್ಕೆ ಬಿಡುವುದೇ ಇಲ್ಲ. ಬದುಕಿನ ವಿಮಾನಯಾನ ಆ ವಿಮಾನಯಾನಕ್ಕಿಂತ ಭಾಳ ಕಠಿಣ ಅದು. ಯಾವ ಹೊತ್ತಿನಾಗ ಗಡಗಡ ಅನ್ನಿಸ್ತಾನ, ಯಾವ ಹೊತ್ತಿನಾಗ ಮೇಲೆ ಒಯ್ತಾನ, ಯಾವ ಹೊತ್ತಿನಾಗ ಕೆಳಗೆ ಒಯ್ತಾನ, ನಮ್ಮನ್ನು ಹೀಗೆ ಸರಿಯಾಗಿ ಇರಲಿಕ್ಕೆ ಬಿಡೋದೇ ಇಲ್ಲ. ಸ್ವಲ್ಪ ಹೀಗೆ ನಾವು ಇರ್ತಿರ್ಬೇಕಾದ್ರೆ ನಮ್ಮ ಸೊಕ್ಕು ಬರ್ತದೆ, ಅವಾಗ ತಳಗಿಳಿಸ್ತಾನ, ಮತ್ತು ಸೊಕ್ಕು ಕಮ್ಮಿ ಆಗುತ್ತಾ, ಅವ್ನು ನಂಬಿದಂಗೆ ಮಾಡ್ತೀವಿ, ಮ್ಯಾಗೆತ್ತಾನ, ಒಮ್ಮೆ ಏನೇನೋ ಗಡಗಡ ಮಾಡ್ತಾನ. ಇವೆಲ್ಲ ಪರಮಾತ್ಮನ ಲೀಲೆಗಳು. ಈ ಲೀಲೆಗಳೊಂದಿಗೆ ನಾವು ಎಂಜಾಯ್ ಮಾಡ್ತಾಯಿದ್ರಪ್ಪ ಅಂತಂದ್ರೆ ಬದುಕು ಅತ್ಯಂತ ಸಸಾರದ. ಆದ್ರೆ ನಾನು ಎಷ್ಟು ಸಲೀಸಾಗಿ ನಿಮಗೆ ಹೇಳಿದ್ನೋ ಇದನ್ನು ನೀವು ಸಲೀಸಾಗಿ ಒಪ್ಪಿಕೊಳ್ಳೋದಿಲ್ಲ. ಯಾವ ಪುಣ್ಯವೋ ಏನು, ನಾನಂತೂ ಆ ಪರಮಾತ್ಮನ ಬಿಟ್ಟರೆ ಗತಿ ಇಲ್ಲ ಅನ್ನೋ ಭಾವ ನನ್ನಲ್ಲಿ ತುಂಬ ಇದೆ. ಯಾಕಂದರೆ ನಾನಿರೋ ಪರಿಸ್ಥಿತಿ ಒಳಗೆ ಪರಮಾತ್ಮನೇ ನನ್ನನ್ನು ಕಾಯ್ತಾ ಇದ್ದಾನೆ ಅನಿಸುತ್ತೆ, ಪರಮಾತ್ಮನೇ ನನ್ನ ರಕ್ಷಕ ಇದ್ದಾನೆ ಅನಿಸುತ್ತೆ. ಹೀಗಾಗಿ ನಾನು ಇಟ್ಟ ಹೆಜ್ಜೆಯಲ್ಲಿ ಗಟ್ಟಿತನ ಇದೆ. ಆತ ದುಃಖವನ್ನು ಕೊಡೋದಿಲ್ಲ ಅಂತ ಅನಿಸಿದ್ರು ಕೂಡ ಸ್ವಲ್ಪ ಅವಾಗ ಅವಾಗ ತನ್ನ ಅಸ್ತಿತ್ವವನ್ನು ನಾನು ಒಪ್ಪುಕೊಳ್ಳೋ ಥರ ಅವಾಗ ಅವಾಗ ಅಲುಗಾಡಿಸ್ತಾ ಇರ್ತಾನೆ. ಯಾಕಂದರೆ ನೆನಪಾಗ್ಬಿಡ್ತೀನಲ್ಲ ಮತ್ತವನ್ನ, ಅದಕ್ಕೆ ಗಡಗಡ ಮಾಡ್ತಾನೆ. ನನ್ನ ಜೀವನ ಯಾನವನ್ನು, ನನ್ನ ಜೀವನದ ಪ್ರಯಾಣವನ್ನು, ಜೀವನದ ವಿಮಾನಯಾನದ ಪ್ರಯಾಣವನ್ನು ಗಡಗಡಸ್ ಮಾಡಿಸ್ತಾನ, ಅಂಜಿಸ್ತಾನ, ಮತ್ತೆ ಒಂದು ಕ್ಷಣ ಮತ್ತೆ ಸಮಾಧಾನ ಮಾಡ್ತಾನ. ಹೀಗೆ ನಡೆದಿದೆ. ಅವನಿಚ್ಛೆ ಏನಿದೆಯೋ ಯಾರಿಗೆ ಗೊತ್ತು. ಬಟ್ ಇದೊಂದು ಮಜಾ ಅದು. ಪರಮಾತ್ಮ ನನ್ನ ಮೇಲಿಟ್ಟ ಕೃಪೆ, ದಯೆ, ಕರುಣೆ ಭಾಳ ಅದ್ಭುತ. ಅದನ್ನು ನಾನು ಪ್ರತಿ ಕ್ಷಣಕ್ಕೂ ಎಂಜಾಯ್ ಮಾಡ್ತಾ ಇದ್ದೀನಿ ಅಷ್ಟೇ. ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಶ್ರೀ ಗುರುದೇವ್.